ಬೇತಾಳ, ನೀನ್ ಗಂಗೆನೇ ನೋಡು. ಗಂಗೋತ್ರಿ ಬೆಟ್ಟದ ಮಧ್ಯೆ ಹಿಮಾಲಯದಲ್ಲಿ ಹುಟ್ಟಿ ಹರಿತಾಳೆ. ತಾನು ಹುಟ್ಟಿದ ಜಾಗದ ವ್ಯಾಮೋಹದಿಂದ ಅಲ್ಲೇ ಇರ್ತಾಳ ಇಲ್ವಲ್ಲ? ಪ್ರಯಾಗರಾಜ್ ದಾಟಿ, ಕಾಶಿ ದಾಟಿ, ಕಾಶಿ ವಿಶ್ವೇಶ್ವರ ಇವರಿಗೆ ಅಭಿಷೇಕ ಆಗಿ ಪುಣ್ಯ ತೀರ್ಥ ಆಗ್ತಾಳೆ. ಹಾಗೆ ನೀನು ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಆಗ್ಬೇಕು.
ಅವಳು ಗಂಗೆ ದಾಟ್ತಾಳೆ. ನನಗಷ್ಟು ಶಕ್ತಿ ಇಲ್ಲ ವಿಕ್ರಮ್.
ನೀನ್ ಮನ್ಸು ಮಾಡಿದ್ರೆ ಯಾವ್ದು ಅಸಾಧ್ಯ ಇಲ್ಲ ಬೇತಾಳ. ಅವತ್ತು ಆಶ್ರಮದಲ್ಲಿ ಅಷ್ಟೆಲ್ಲ ಬುದ್ಧಿ ಹೇಳಿ, ಅಮ್ಮನ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಬೇಡ, ಕೊರಗ್ಬೇಡ ಅಂತ ಹೇಳಿ, ಇವಾಗ ನೀನ್ ಕೊರಗೋದು ಸರಿ. ಮದುವೆ ಆಗದಿರೋದಕ್ಕೆ ನಾನೇ ಕಾರಣ ಅಂತ ಚೆನ್ನಾಗಿ ಮಾತಾಡ್ಕೊತಿದ್ದಾರೆ. ಅದರಿಂದ ನನಗೂ ಬೇಜಾರಾಗ್ತದೆ. ನೀನೇನಾದ್ರೂ ಮದುವೆ ಆದ್ರೆ ಆ ಅಪವಾದದಿಂದ ನಾನು ಹೊರಗೆ ಬರ್ತೀನಿ.
ಅದನ್ನು ದೂಕೋದಕ್ಕೆ ನನಗೆ ಮದುವೆ ಒಪ್ಪಿಸ್ತಿದ್ಯಾ?
ನಿನ್ ಮೇಲಿರೋ ಕಾಲೇಜಿಗೋಸ್ಕರ ನನ್ನ ಪೀಡಿಸ್ತಿರೋದು. ಬೇತಾಳ, ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆಗಿದ್ದು ಅವನ್ನ ಚೆನ್ನಾಗಿ ನೋಡ್ಕೋತಿದ್ದೀಯ. ಅದೇ ಅವ್ರಿಗೆ ಈಗಲೂ ಕಾಡೋ ದುಃಖ ಏನ್ ಗೊತ್ತಾ? ಅವ್ರ ಮಗ ಸತ್ತಿದ್ದಲ್ಲ, ನೀನು ಒಂಟಿ ಆಗಿದೆಯಲ್ಲ ಅಂತ ಅನ್ಕೊಂಡಿದ್ದೆ ಅಷ್ಟೇ. ಆದ್ರೆ ಅವ್ರ ನಿಜವಾದ ಸಂತೋಷ ಏನ್ ಗೊತ್ತಾ? ನೀನ್ ಮದುವೆ ಆಗೋದು.